ಸಿಪಿಐಎಂನ ಹಿರಿಯ ನಾಯಕ, ಬ್ಯಾಂಕ್ ನೌಕರ ಸಂಘಟನೆಯ ರಾಷ್ಟ್ರೀಯ ನಾಯಕರಾದ ಎಂ ರತ್ನಾಕರ್ ಶೆಣೈ ಅವರು ಸೆಪ್ಟೆಂಬರ್ 22ರಂದು ರಾತ್ರಿ 9:30ಕ್ಕೆ ತೀವ್ರ ಅನಾರೋಗ್ಯದ ಕಾರಣದಿಂದ ನಗರದ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ನಿಧನರಾಗಿದ್ದಾರೆ. ಇವರ ನಿಧನಕ್ಕೆ ಜನಚಳುವಳಿಯ ನಾಯಕರು ಕಂಬನಿ ಮಿಡಿದಿದ್ದಾರೆ. ಶೆಣೈಯವರ ನಿಧನದಿಂದ ಚಳವಳಿಗೆ ದೊಡ್ಡ ನಷ್ಟವಾಗಿದೆ. ಒಬ್ಬ ಹೋರಾಟಗಾರ ಒಡನಾಡಿಯನ್ನು, ಉತ್ಸಾಹಭರಿತ ಮುಂದಾಳುವನ್ನು, ಸಮೃದ್ಧ ಓದುಗನನ್ನು, ಟ್ರೇಡ್ ಯೂನಿಯನ್ ತರಗತಿಗಳಲ್ಲಿ ಅತ್ಯುತ್ತಮ ಶಿಕ್ಷಕ ಮತ್ತು ಕಾರ್ಮಿಕ ವರ್ಗಗಳ ಚಳುವಳಿಯಲ್ಲಿ ದೃಢ ನಂಬಿಕೆಯುಳ್ಳವರನ್ನು ಕಳೆದುಕೊಂಡಿದ್ದೇವೆ ಎಂದು ಜನಚಳುವಳಿಯ ನಾಯಕರು ತೀವ್ರ ಸಂತಾಪ ಸಲ್ಲಿಸಿದ್ದಾರೆ.
ಕಾಮ್ರೇಡ್ ಎಂ ರತ್ನಾಕರ್ ಶೆಣೈ ಅಂದರೆ ಅವರನ್ನು ಎಂ.ಆರ್. ಶೆಣೈ ಅಂತಲೇ ಕರಿತಾ ಇದ್ರು. ಬ್ಯಾಂಕ್ ನೌಕರರ ಚಳುವಳಿಯ ಮುಖಂಡರು ಇವತ್ತು ಅನಾರೋಗ್ಯದ ಕಾರಣದಿಂದಾಗಿ ಅಲ್ಪಕಾಲ ಆಸ್ಪತ್ರೆಯಲ್ಲಿದ್ದು ಚಿಕಿತ್ಸೆಗೆ ಸ್ಪಂದಿಸದೆ ನಮ್ಮನ್ನೆಲ್ಲ ಅಗಲಿದ್ದಾರೆ ಅಂತ ತಿಳಿಸ್ಲಿಕ್ಕೆ ನನಗೆ ತುಂಬ ನೋವಾಗ್ತಾ ಇದೆ. ಕಾಮ್ರೇಡ್ ಎಂ.ಆರ್. ಶೆಣೈಯವರು ಅವರ ಇಡೀ ಜೀವನವನ್ನು ಬ್ಯಾಂಕ್ ನೌಕರರ ಚಳುವಳಿಗೆ ಹಾಗೂ ಪ್ರಜಾಸತ್ತಾತ್ಮಕ ಚಳುವಳಿಗೆ ಮೀಸಲಿಟ್ಟವರು. ಅವರು 1975ರಲ್ಲಿ ಕೆನರಾ ಬ್ಯಾಂಕ್ ಜಾಯಿನ್ ಆದರು. ನಂತರ ಕೆನರಾ ಬ್ಯಾಂಕ್ನಲ್ಲಿ ಇರುವಂಥ ಕೆನರಾ ಬ್ಯಾಂಕ್ನ ಒಂದು ಸಂಘಟನೆ, ಅದು ಆಡಳಿತ ವರ್ಗದ ಜೊತೆ ಶಾಮೀಲಾಗುವುದನ್ನು ವಿರೋಧಿಸುವ ಒಂದು ಗುಂಪಿನ ಜೊತೆ, ಅಂದರೆ ಇನ್ನೊಂದು ಕೆನರಾ ಬ್ಯಾಂಕ್ ಸ್ಟಾಫ್ ಯೂನಿಯನ್, ಅಂದರೆ ಯಾವುದೇ ರಾಜಿ ಮನೋಭಾವನೆ ಇಲ್ಲದೆ ಚಳುವಳಿಯನ್ನು, ಬ್ಯಾಂಕ್ ನೌಕರರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು, ಹೋರಾಟವೇ ದಾರಿ ಎನ್ನುವಂಥ ಒಂದು ಗುರಿ ಇಟ್ಕೊಂಡು ಕೆನರಾ ಬ್ಯಾಂಕ್ ಸ್ಟಾಫ್ ಯೂನಿಯನ್ನ ನೇತೃತ್ವ ವಹಿಸಿಕೊಂಡು ಮೊದಲು ಕಾರ್ಯಕರ್ತರಾಗಿ, ನಂತರ ಅದರ ನೇತೃತ್ವ ವಹಿಸಿಕೊಂಡು ಅವರು ಚಳುವಳಿಯಲ್ಲಿ ಭಾಗಿಯಾದರು. ನಂತರದ ದಿವಸಗಳಲ್ಲಿ ಅವರು ಪ್ರಜಾಸತ್ತಾತ್ಮಕ ಚಳುವಳಿಯ ಜೊತೆ ಬ್ಯಾಂಕ್ ನೌಕರರ ಚಳುವಳಿಯನ್ನು ಬೆಸಿಬೇಕು ಅಂತ. ನಂತರ 1982ರಲ್ಲಿ Bank Employees Federation of India ಪ್ರಾರಂಭ ಆದಾಗ ಅದರ Canara Bank staff union founder member, ಅಂದರೆ ಅದನ್ನು ಸಂಘಟಿಸುವುದರಲ್ಲಿ BFIಯ ಒಂದು ಫೌಂಡರ್ ಮೆಂಬರ್ ಆಗಿದ್ದಾಗ ಅದರಲ್ಲಿ BFIನ ರಾಜ್ಯದ ಒಂದು ಘಟಕ Bank Employees Federation of India ಕರ್ನಾಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸುಮಾರು 2004ರಿಂದ ಮೊನ್ನೆ 2022ರವರೆಗೆ ಅವರು ಕೆಲಸ ಮಾಡಿದ್ದಾರೆ. ಮುಖ್ಯವಾಗಿ ಕಾಮ್ರೇಡ್ ಶೆಣೈಯವರು ಒಳ್ಳೆ ಸಂಘಟಕರು ಮತ್ತು ದುಡಿಯೋ ವರ್ಗದ ಒಂದು ಸಿದ್ಧಾಂತದಲ್ಲಿ ವಿಶ್ವಾಸ ಇಟ್ಟವರು. ಮತ್ತು ಸೈದ್ಧಾಂತಿಕವಾಗಿ ಯಾರೇ ಬೇರೆ ಭಿನ್ನಾಭಿಪ್ರಾಯ ಇದ್ದವರಿರಲಿ, ಅವರನ್ನೂ ಸಹ, ಅಂದರೆ ಇಡೀ ಬ್ಯಾಂಕ್ ನೌಕರರ ಸಮುದಾಯವನ್ನು ಅವರು ತಲುಪುವಂತಹ ಒಂದು ನೇಚರು, ಅವರ ಸರಳತೆ ಮತ್ತು ಅವರ ಚಳುವಳಿಯ ಬಗ್ಗೆ ಬದ್ಧತೆ, ಪ್ರಾಮಾಣಿಕತೆ ಮತ್ತು ನೌಕರರ ಸಮಸ್ಯೆಗಳ, ಅದು ಸಮಸ್ಯೆ, ದಿನಗೂಲಿಗಳನ್ನು ಸಹ ಬಾಚಿ ತಪ್ಪಿಕೊಂಡು ಅವರ ಒಂದು ಸಮಸ್ಯೆಯನ್ನು ಕೇಳಿ ಅದರ ಬಗ್ಗೆ ಒಂದು ಪರಿಹಾರ ಕಂಡುಕೊಳ್ಳುವಂಥ ಚಳುವಳಿಯನ್ನು ಬೆಳೆಸುವಂಥ ಕಾರ್ಯಕರ್ತರ ಪಡೆಯನ್ನು ಅವರು ಕಟ್ಟಿದ್ದಾರೆ.
ಹೇಗೆಂತಂದರೆ ಅದು ನಿಮ್ಗಿವತ್ತು ಇಲ್ಲಿ ಜನ ಬಂದಿರೋದು ನೋಡಿದ್ರೆ ಗೊತ್ತಾಗ್ತದೆ, ಬೇರೆ ಬೇರೆ ಸಮಾಜದ ಬೇರೆ ಬೇರೆ ವಿಭಾಗಗಳಿಂದ ಬಂದಿದ್ದಾರೆ. ಅದರ ನಡುವೆ ಏನಾಗಿದೆ, ಕೆನರಾ ಬ್ಯಾಂಕ್ನಲ್ಲಿ CBSU ಬೆಳೀತಾ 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 ಹೋದಾಗ 2004ರಲ್ಲಿ ಇಲ್ಲಿ ವ್ಯಕ್ತಿವಾದ ತಲೆ ಎತ್ತಿ ಇಡೀ ಕೆನರಾ ಬ್ಯಾಂಕ್ ಸ್ಟಾಫ್ ಯೂನಿಯನ್ ಅನ್ನ ಕರ್ನಾಟಕದ ಭೂಪಟದಿಂದ ನಿರ್ನಾಮ ಮಾಡಬೇಕಾದ ಕೆಲವರು ಕಟಿಬದ್ಧ ಕೆಲಸ ಮಾಡಿದಾಗ ಅವರು ಗಟ್ಟಿಯಾಗಿ ಕೆನರಾ ಬ್ಯಾಂಕ್ ಸ್ಟಾಫ್ ಯೂನಿಯನ್ ಜೊತೆ ನಿಂತು ಇದ್ದ ಕಾರ್ಯಕರ್ತರು ಯಾರಿದ್ದಾರೆ ಅವರನ್ನ ಜೊತೆಗೆ ಸೇರಿಸ್ಕೊಂಡು ಇವತ್ತಿಗೆ ಕೆನರಾ ಬ್ಯಾಂಕ್ ಸ್ಟಾಫ್ ಯೂನಿಯನ್ ಕರ್ನಾಟಕದಲ್ಲಿ ಉಳಿದಿದೆ, BFIನು ಕರ್ನಾಟಕದಲ್ಲಿ ಉಳಿದಿದೆ ಮಾತ್ರ ಅಲ್ಲ, ಇವತ್ತು ಅತ್ಯಂತ ಯಂಗ್ ಕ್ಯಾಡರ್ಸನ್ನು ಅಂದರೆ ಯುವ ಪಡೆಯನ್ನು ಕಟ್ಟುವಲ್ಲಿ ಅವರು ಮಾರ್ಗದರ್ಶನ ನೀಡಿ ಇವತ್ತು BFI ಮುನ್ನಡೀತಾ ಇದೆ. ಇಂಥ ಒಬ್ಬರು ನಾಯಕರು ಮುಖ್ಯವಾಗಿ ಏನಂತಂದರೆ ಅವರು ಬಹಳ ಎಲ್ಲರಿಗೂ ಮನಮುಟ್ಟುವಂತೆ ವಿಷಯಗಳನ್ನು ತಿಳಿಸಿ ಹೇಳೋರು. ಮತ್ತೆ ಮುಖ್ಯವಾಗಿ ಹಣಕಾಸು ಕ್ಷೇತ್ರದಲ್ಲಿ ಇವತ್ತು ನಡೀತಾ ಇರುವಂಥದ್ದು ನಿಯೋ ಲಿಬರಲ್ ಏನಿದೆ, ಗ್ಲೋಬಲೈಸೇಷನ್ ಏನಿದೆ, ಅದ್ರ ಬಗ್ಗೆ ಕರಾರು ಒಕ್ಕಾಗಿ ಅದರ ದುಷ್ಪರಿಣಾಮ ಏನು, ಹೇಗೆ ನಮ್ಮ ಇಡೀ ಆರ್ಥಿಕತೆ ಮೇಲೆ ಬೀಳ್ತದೆ, ಹಾಗಾಗಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಆಗ್ತಿರೋ ಬದಲಾವಣೆಗಳಿಗೆ ಇವತ್ತಿನ ಕಾರಣಗಳೇನು ಎನ್ನುವುದನ್ನು ಕೇವಲ ಬ್ಯಾಂಕ್ ನೌಕರರಿಗೆ ಮಾತ್ರ ಅಲ್ಲ, ಬೇರೆ ಇಡೀ ದುಡಿಯೋ ವರ್ಗಕ್ಕೆ ಅತಿ ಸರಳವಾಗಿ ತಿಳಿಸಿ ಹೇಳುವಂತಹ ಒಂದು ನೇಚರ್ ಅವರದ್ದು, ಸ್ವಭಾವ ಅವರದ್ದು. ಹಾಗಾಗಿ ಅವರಿವತ್ತು ಅವರನ್ನು ನಾವು ಕಳ್ಕೊಂಡು ಬ್ಯಾಂಕ್ ನೌಕರರ ಚಳುವಳಿ ಬಹಳ ಇದೆ. ನೋಡಿ, United Forum of Bank Unions ಅಂದರೆ ಬ್ಯಾಂಕ್ ನೌಕರರ ಸಂಯುಕ್ತ ವೇದಿಕೆ, ಎಲ್ಲ 9 ಸಂಘಟನೆಗಳು ಒಟ್ಟು ಬಂದ ಕಡೆಗೂ ಸಹ ಅಲ್ಲಿ ಅತ್ಯಂತ ಗೌರವಕ್ಕೆ ಪಾತ್ರರಾಗಿದ್ದರು ಶೆಣೈಯವರು. ಅವರೆಲ್ಲ ಇವತ್ತು ನಮ್ಮ ವಾಟ್ಸಪ್ಪಲ್ಲಿ ಇವರ ಒಂದು ಅಗಲುವಿಕೆಯನ್ನು ನೋಡಿ ಮೆಸೇಜ್ಗಳನ್ನು ಹಾಕಿದ್ದು ನೋಡಿದರೆ ಅವರು ಎಷ್ಟು ಅಪಾರವಾಗಿ ಎಲ್ಲರ ನಡುವೆ ತಮ್ಮ ಒಂದು ಪ್ರಭಾವವನ್ನು ಬೀರಿದ್ರು ಅಂತ ಹೇಳಿ ಅದರಲ್ಲಿ ಕಾಣ್ತದೆ. ಇದರಿಂದಾಗಿ ಬ್ಯಾಂಕ್ ನೌಕರರ ಚಳುವಳಿಗೆ ಮತ್ತು ಪ್ರಜಾಸತ್ತಾತ್ಮಕ ಚಳುವಳಿಗೆ ಇವತ್ತು ತುಂಬಲಾರದ ನಷ್ಟ ಆಗಿದೆ. ಕೆನರಾ ಬ್ಯಾಂಕ್ ಸ್ಟಾಫ್ ಯೂನಿಯನ್ ಪರವಾಗಿ ಹಾಗೂ BFIನ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಮ್ರೇಡ್ ಶೆಣೈ ಅವರು ಯಾವ ಹಾದಿಯಲ್ಲಿ ನಡೆದ್ರೋ, ಮಾರ್ಗದರ್ಶನ ಹಾಕಿಕೊಟ್ರೋ ಆ ದಾರಿಯಲ್ಲಿ ನಾವು ಮುಂದೆ ಹೋಗ್ತೇವೆ ಅಂತ ಈ ಸಮಯದಲ್ಲಿ ನಾವು ಪ್ರತಿಜ್ಞೆ ಮಾಡುವುದೊಂದೇ ಅವರಿಗೆ ಸಲ್ಲಿಸುವಂತಹ ನಮನ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ರತ್ನಾಕರ್ ಶೆಣೈ ಅವರು ಇನ್ನಿಲ್ಲ ಅಂತೇಳಿ ಬಹಳಷ್ಟು ದುಃಖದಿಂದ ಇರುವಂಥ ಸಂದರ್ಭದಲ್ಲಿ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಎಷ್ಟು ನಿಷ್ಠಾವಂತ ಒಬ್ಬ ಕಾರ್ಯಕರ್ತರವರು ಅಂತ ಹೇಳಿದರೆ, ನನ್ನ ಅಭಿಪ್ರಾಯದಲ್ಲಿ ನಮ್ಮ ಪಾರ್ಟಿಯ ಕೇಂದ್ರವನ್ನು ಮ್ಯಾನೇಜ್ ಮಾಡುವಂಥದ್ರಲ್ಲಿ ಅವರ ಕೆಪಾಸಿಟಿ ಅಷ್ಟು ದೊಡ್ಡದಾಗಿತ್ತು.
ಹಣಕಾಸು ಮ್ಯಾನೇಜ್ಮೆಂಟ್ ಮಾಡುವಂಥ ವಿಷಯದಲ್ಲಿ ಫೈನಾನ್ಷಿಯಲ್ ಡಿಸಿಪ್ಲಿನ್ ಎಷ್ಟು ಪಕ್ಕ ಇತ್ತು, ಸಂಘಟನಾ ತತ್ವಗಳನ್ನು ಜಾರಿ ಮಾಡಿಸುವಂಥದ್ರಲ್ಲಿ, ಅರಿವನ್ನು ಸಂಪಾದನೆ ಮಾಡುವಂಥದ್ರಲ್ಲಿ, ಅದನ್ನು ಜನಕ್ಕೆ ಹೇಳಿಕೊಡುವಂಥದ್ರಲ್ಲಿ, ಅದರಲ್ಲಿ ವಿಶೇಷವಾಗಿ ಈ ರೀತಿಯ ಒಂದು ರಾಜಕೀಯ ಅರ್ಥಶಾಸ್ತ್ರದ ವಿಷಯದಲ್ಲಿ ಅವರು ಒಂದು ಸಾಧನೆ ಮಾಡಿದ್ದು ಅಪಾರವಾದದ್ದು. ಹಾಗೇ ಪುಸ್ತಕಗಳನ್ನು ತರಿಸುವಂಥದ್ದು, ಅದನ್ನು ವಿತರಣೆ ಮಾಡುವಂಥದ್ದು, ಈ ರೀತಿಯಲ್ಲಿ ಒಂದು ಕಾರ್ಯಕರ್ತರು ಹೇಗೆ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ರಲ್ಲಿ ಅತಿ ಉತ್ತಮವಾಗಿ ನಾನು ಕಂಡದ್ದು ಅವರನ್ನೇ. ಕಾಮ್ರೇಡ್ ಶೆಣೈ ಅವರು ಬ್ಯಾಂಕ್ ನೌಕರರಾಗಿದ್ದವರು. ಬ್ಯಾಂಕ್ ನೌಕರರಾಗಿದ್ದಾಗಲೇ ಬ್ಯಾಂಕ್ ಚಳುವಳಿಯ ಜೊತೆಯಲ್ಲಿ ಬಂದು ಈ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳೋಕ್ಕೆ ಸ್ವತಃ ಕಾರ್ಮಿಕನಾಗಿ ಸ್ವತಃ ಸ್ವಂತ ತನ್ನಿಂದ ತಾನಾಗಿಯೇ ಈ ಅರಿವೆಲ್ಲ ಅವರೇ ಸಂಪಾದನೆ ಮಾಡಿದ್ದು. ಅವರಿಗೆ ಬೇರೆಯವರು ಯಾರಾದರೂ ಹೇಳಿಕೊಟ್ಟಿದ್ದೆ ಅಂತ ನನಗೆ ಕಾಣೋದಿಲ್ಲ. ಆ ರೀತಿಯಲ್ಲಿ ಓದುವಂಥದ್ದು, ತಿಳ್ಕೊಳ್ಳುವಂಥದ್ದು, ಅದನ್ನು ಪ್ರಚಾರಗೊಳಿಸುವಂಥದ್ರಲ್ಲಿ ಅವರು ಮುಂದಾಗಿದ್ದದ್ದು. ಮತ್ತು ಸಂಘಟನೆಯ ಕೆಲಸದಲ್ಲಿನೂ BEFIನ ನಾಯಕರಾಗಿ ಇದ್ದ ಪೀರಿಯಡಿಂದ ಅವರನ್ನು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಇಲ್ಲಿ ಪಕ್ಷದ ಕಾರ್ಯದರ್ಶಿ ಆದಂಥ ಸಂದರ್ಭದಲ್ಲೇ ಕಾಮ್ರೇಡ್ ಶೆಣೈ ಅವರನ್ನ ಆಫೀಸಲ್ಲಿ ಕೆಲಸ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿ ಅವರು ಬಂದದ್ದು. ನಮ್ಮ ಆಫೀಸ್ ನಡೆಸುವಂಥದ್ರಲ್ಲಿ ಆ ಟೈಮಲ್ಲಿ ಇರುವಂಥ ಗೊಂದಲಗಳನ್ನು ತೆಗೆದುಹಾಕಲಿಕ್ಕೆ ನಮ್ಮ ಎಲ್ಲ ಆಫೀಸ್ ಕೆಲಸಗಳು ಫೈಲ್ ಮೇಂಟೈನ್ ಮಾಡುವಂಥದ್ರಿಂದ ಹಿಡಿದು ನಮ್ಮ EMS ಭವನದ ರೆಕಾರ್ಡ್ಸನ್ನು ಸ್ಪಷ್ಟಗೊಳಿಸುವಂಥದ್ದು, ಆಡಿಟ್ ಮಾಡುವಂಥದ್ದು, ಅವ್ರ ಜೊತೆಯಲ್ಲಿ ವೆಂಕಟೇಶ್ ಇದ್ದರಲ್ಲ, ಅವರ ಜೊತೆಯಲ್ಲಿ ಸೇರಿಕೊಂಡರು ಕೆಲಸ ಮಾಡುವಂಥದ್ರಲ್ಲಿ ಅಪಾರವಾದಂಥ ಒಂದು ಕೆಪಾಸಿಟಿ ಕಾಮ್ರೇಡಿಗಿದೆ. ಕಾಮ್ರೇಡ್ ಶೆಣೈ ಅವರದು ಈ ಒಂದು ತಿಳುವಳಿಕೆ ಎಲ್ಲರೂ ಉಪಯೋಗಿಸ್ತಾ ಇದ್ದರು. ಆಗಾದಾಗ ಅವರನ್ನ ಪಾಠ ತಗೊಳ್ಳೋಕ್ಕೆ ಕರೆದಾಗ ಅವರು ಹೋಗಿ ಅದನ್ನು ಮಾಡುವಂಥದ್ದು ಸಿಂಪಲ್ ಆದಂಥ ಒಂದು ರೀತಿಯಲ್ಲಿ ವಿವರಣೆ ಕೊಡುವಂಥದ್ರಲ್ಲಿ ಅಪಾರವಾದಂಥ ಅರಿವನ್ನು ಅವರು ಸಂಪಾದಿಸಿದರು. ಅವರದು ಕುಟುಂಬ, ಅವರ ಸಮಯದ ಕಾಮ್ರೇಡ್ ಲಲಿತಾ ಶೆಣೈನು ಬ್ಯಾಂಕ್ ನೌಕರರಾಗಿ ಅವರಿಗೆ ಪೂರ ಸಹಾಯ ಸಿಕ್ಕಿದೆ. ಮಾತ್ರವಲ್ಲ, ರಿಟೈರ್ ಆದ ನಂತರ ಒಂದು ಪೈಸೆ ಪಕ್ಷದಿಂದ ತಗೊಳ್ಳದೆ ಪಕ್ಷಕ್ಕಾಗಿ ಹಗಲು ಇರುಳು ಕೆಲಸ ಮಾಡ್ತದ್ದು ಒಬ್ಬ ಕಾಮ್ರೇಡ್. ಭಾಳ ಅಪರೂಪವಾಗಿ ಅಂದದ್ದು ಒಂದು ಕಾಮ್ರೇಡನ್ನು ನಮಗೆ ಕಾಣಕ್ಕಾಗೋದು ಅಂತೇಳಿ ನನ್ನ ಅಭಿಪ್ರಾಯ. ಏನಿಷ್ಟು ಬೇಗ ಅವರು ಹೋಗ್ತಾರೆ, ಈ ಒಂದು ಕಾಯಿಲೆ ಅವರಿಗೆ ಬಂದದ್ದೇ ಅವರಿಗೇ ಗೊತ್ತಾಗೋದು, ಫ್ಯಾಮಿಲಿಗೆ ಗೊತ್ತಾಗೋದು. ತುಂಬ ತಡವಾಗಿರಬೇಕು, ಗೊತ್ತಾಗಿ ಅದನ್ನು ಮ್ಯಾನೇಜ್ ಮಾಡೋಕ್ಕಾಗಿಲ್ಲ. ನಮಗೆ ಅಷ್ಟು ದೊಡ್ಡ ಒಂದು ನಷ್ಟವಾಗಿದೆ ಪಕ್ಷಕ್ಕೆ. ಒಬ್ಬೊಬ್ಬರು ತೀರ್ಕೊಂಡಾಗಲೂ ನಷ್ಟ ಅಂತ ನಾವು ಹೇಳ್ತೇವೆ, ಆದರೆ ಇದು ತುಂಬಲಾದ ಆಗದ ನಷ್ಟ ಅಂದೇಳಿ ನನ್ನ ಅಭಿಪ್ರಾಯ.
ಸಿಪಿಎಂನ ಹಿರಿಯ ನಾಯಕರು, ಬ್ಯಾಂಕ್ ಚಳವಳಿಯ ಬಹಳ ದೊಡ್ಡ ಮುಂದಾಳು ಕಾಮ್ರೇಡ್ ರತ್ನಾಕರ್ ಶೆಣೈಯವರು ನಿನ್ನೆ ನಿಧನರಾಗಿದ್ದಾರೆ. ದೀರ್ಘಕಾಲದ ಅನಾರೋಗ್ಯದ ಪರಿಣಾಮವಾಗಿ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಅಗಲುವಿಕೆ ಸಿಪಿಎಂ ಪಕ್ಷಕ್ಕೆ, ಸಾಮಾನ್ಯ ಜನ ಚಳವಳಿಗಳಿಗೆ, ಎಡ ಚಳವಳಿಗೆ ಬಹಳ ತುಂಬಲಾರದಂಥ ನಷ್ಟ ಅಂತೇಳಿ ಸಿಪಿಎಂ ಪಕ್ಷ ಭಾವಿಸ್ತದೆ ಮತ್ತು ಅವರ ನಿಧನಕ್ಕೆ ತೀವ್ರವಾದಂಥ ಸಂತಾಪವನ್ನು, ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತದೆ. ಅವರ ಶ್ರೀಮತಿ ಲಲಿತಾ ಶೆಣೈ ಅವರಿಗೆ ಮತ್ತು ಅವರ ಮಗಳು ಸೌಮ್ಯ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ತನ್ನ ತೀವ್ರವಾದಂಥ ಸಂತಾಪವನ್ನು ತಿಳಿಸಲಿಕ್ಕೆ ಬಯಸ್ತದೆ. ರತ್ನಾಕರ್ ಶೆಣೈಯವರು ಮೂಲತಃ ಚಿಕ್ಕಮಗಳೂರಲ್ಲಿ ಹುಟ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳೆದು ನಂತರ ಬೆಂಗಳೂರಲ್ಲಿ ಬ್ಯಾಂಕ್ ಉದ್ಯೋಗಿಯಾಗಿ ದೀರ್ಘಕಾಲ ಕೆನರಾ ಬ್ಯಾಂಕಲ್ಲಿ ಸೇವೆ ಸಲ್ಲಿಸಿದಂಥವರು. ಕೆನರಾ ಬ್ಯಾಂಕ್ನ ನೌಕರರ ಹಿತಾಸಕ್ತಿಗಾಗಿ ಬ್ಯಾಂಕ್ ಎಂಪ್ಲಾಯೀಸ್ ಫೆಡರೇಷನ್ ಆಫ್ ಇಂಡಿಯಾದ ಒಂದು ಸಂಘಟನೆಯನ್ನು ಕಟ್ಟಲಿಕ್ಕೆ ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟು ಕೆಲಸ ಮಾಡಿದಂಥವರು ರತ್ನಾಕರ್ ಶೆಣೈಯವರು. ಅವರು ಸಿಪಿಎಂ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾಗಿದ್ದರು. ಕೆನರಾ ಬ್ಯಾಂಕ್ ಸ್ಟಾಫ್ ಯೂನಿಯನ್ನ ಅಖಿಲ ಭಾರತ ಅಧ್ಯಕ್ಷರಾಗಿದ್ದರು. ಬ್ಯಾಂಕ್ ಎಂಪ್ಲಾಯೀಸ್ ಫೆಡರೇಷನ್ನ ಅಖಿಲ ಭಾರತ ಮುಖಂಡರಾಗಿದ್ದರು. ಕರ್ನಾಟಕ ರಾಜ್ಯದ ಮುಖಂಡರಾಗಿದ್ದರು. ಅವರು ಬ್ಯಾಂಕ್ ನೌಕರರ ಹಿತಾಸಕ್ತಿಗಾಗಿ ಆಗ ಅಸ್ತಿತ್ವದಲ್ಲಿದ್ದಂಥ ಒಂದು ಪರಿಷ್ಕರಣವಾದಿ ಬ್ಯಾಂಕ್ ನೌಕರರ ಸಂಘಟನೆಯ ತೀರ್ಮಾನಗಳು ಮತ್ತು ನಿಲುವುಗಳ ವಿರುದ್ಧವಾಗಿ ಒಂದು ಸಮರಧೀರವಾದಂಥ ಒಂದು ಕ್ರಾಂತಿಕಾರಿ ಬ್ಯಾಂಕ್ ನೌಕರರ ಚಳವಳಿಯನ್ನು ಕಟ್ಟಬೇಕು ಅಂತೇಳಿ ಬೆಫಿ ಸಂಘಟನೆಯನ್ನು ಮತ್ತು ಕೆನರಾ ಬ್ಯಾಂಕಲ್ಲಿ ಕೆನರಾ ಬ್ಯಾಂಕ್ ಸ್ಟಾಫ್ ಯೂನಿಯನ್ ಅನ್ನು ಕಟ್ಟುವಂಥದ್ರಲ್ಲಿ ಮುಂಚೂಣಿ ಪಾತ್ರವನ್ನು ವಹಿಸಿದರು. ಹಾಗೆಯೇ ಅವರು ರಿಸರ್ವ್ ಬ್ಯಾಂಕ್ ನೌಕರರ ಒಂದು ಹೋರಾಟ, ಚಾರಿತ್ರಿಕವಾದಂಥ ಹೋರಾಟ, 1987ನೇ ಇಸ್ವಿಯಲ್ಲಿ 47 ದಿನಗಳ ಕಾಲ ನಡೆದಂಥ ಒಂದು ದೀರ್ಘವಾದಂಥ ಒಂದು ಮುಷ್ಕರ ಏನಿದೆ, ಆ ಒಂದು ಮುಷ್ಕರದಲ್ಲಿ ಒಂದು ಅತ್ಯಂತ ಪರಿಣಾಮಕಾರಿಯಾದಂಥ ಮತ್ತು ಪ್ರಮುಖವಾದಂಥ ಪಾತ್ರವನ್ನು ರತ್ನಾಕರ್ ಶೆಣೈಯವರು ವಹಿಸಿದ್ರು. ಈಗಲೂ ಕೂಡ ಆ ಹೋರಾಟದಲ್ಲಿ ರತ್ನಾಕರ್ ಶೆಣೈಯವರ ಪಾತ್ರ ಗಮನಾರ್ಹವಾಗಿ ಎಲ್ಲರೂ ಕೂಡ ಸ್ಮರಿಸ್ತಾರೆ ಅನ್ನುವಂಥದ್ದನ್ನು ನಾವು ನೆನಪಿಸ್ಕೋಬಹುದಾಗಿರುವಂಥ ವಿಚಾರ. ರತ್ನಾಕರ್ ಶೆಣೈಯವರು ಬ್ಯಾಂಕ್ ನೌಕರರಾಗಿದ್ದುಕೊಂಡು ಕೇವಲ ಬ್ಯಾಂಕ್ ನೌಕರರ ಹಿತಾಸಕ್ತಿಗಾಗಿ ಮಾತ್ರ ಕೆಲಸ ಮಾಡಿದ್ದಲ್ಲ, ಅವರು ಜನ ಚಳುವಳಿಗಳನ್ನು, ಮುಖ್ಯವಾಗಿ ಅಸಂಘಟಿತ ಕಾರ್ಮಿಕರ ಚಳುವಳಿಯನ್ನು, ಕಾರ್ಮಿಕ ಚಳುವಳಿಯನ್ನು, ರೈತರು, ವಿದ್ಯಾರ್ಥಿಗಳು, ಯುವಜನರು, ಮಹಿಳೆಯರ ಸಂಘಟನೆಗಳನ್ನು ಕಟ್ಟಲಿಕ್ಕೆ ಹಲವು ರೀತಿಯ ಸಹಕಾರಗಳು ಮತ್ತು ಸಹಾಯಗಳನ್ನು ಕೊಟ್ಟಂಥವರು. ಮತ್ತು ಕಾರ್ಯಕರ್ತರನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಮಾರ್ಕ್ಸ್ವಾದ ಮತ್ತು ಮಾರ್ಕ್ಸ್ವಾದಿ ತಿಳುವಳಿಕೆ ಒಳಗಡೆಯಲ್ಲಿ ನಮ್ಮ ಸಮಾಜದ ವಿವಿಧ ಆಯಾಮಗಳನ್ನು, ವಿವಿಧ ಸಮಸ್ಯೆಗಳನ್ನು ವಿಶ್ಲೇಷಣೆ ಮಾಡುವಂಥದ್ರಲ್ಲಿ ಮತ್ತು ಸರಳವಾಗಿ ಸಹಜವಾಗಿ ಅರ್ಥ ಮಾಡಿಸುವಂಥದ್ರಲ್ಲಿ ಅವರು ಸಾಕಷ್ಟು ಪ್ರಾವೀಣ್ಯತೆಯನ್ನು ಪಡ್ಕೊಂಡಿದ್ದರು. ಅವರ ಮಾರ್ಕ್ಸ್ವಾದಿ ತಿಳುವಳಿಕೆ ಅತ್ಯಂತ ಆಳವಾಗಿತ್ತು ಅನ್ನುವಂಥದ್ದು ನಾವು ಗಮನಿಸಬೇಕಾಗಿದೆ. ಮತ್ತು ಕಬ್ಬಿಣದ ಕಡಲೆಕಾಯಿ ಅಂತೇಳಿ ಭಾವಿಸ್ಕೊಳ್ಬಿಡ್ಬೋದಾಗಿರ್ತಕ್ಕಂಥ ಪೊಲಿಟಿಕಲ್ ಎಕಾನಮಿ ಇರ್ಬೋದು, ಬಂಡವಾಳದಂಥ ಕೃತಿಗಳಿರ್ಬೋದು, ಅವುಗಳ ಸಾರಾಂಶವನ್ನು ಸರಳವಾಗಿ ಸಾಮಾನ್ಯ ಜನಕ್ಕೆ ಅರ್ಥ ಆಗುವಂಥ ರೀತಿಯಲ್ಲಿ ಅವರು ಮಂಡಿಸ್ತಾ ಇದ್ದಂಥದ್ದೇ ವಿಶಿಷ್ಟವಾಗಿತ್ತು. ಹೀಗಾಗಿ ಕರ್ನಾಟಕದ ವಿವಿಧ ಜನ ಚಳುವಳಿಗಳ ನಡುವೆ, ಕಾರ್ಯಕರ್ತರ ನಡುವೆ ಅವರು ಅತ್ಯಂತ ಜನಪ್ರಿಯರಾಗಿದ್ದು ಆ ಕಾರಣಕ್ಕಾಗಿ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿದೆ. ಈ ಎಲ್ಲ ಹಿನ್ನೆಲೆ ಒಳಗಡೆಯಲ್ಲಿ ಅವರ ಅಗಲುವಿಕೆ ಬಹಳ ದೊಡ್ಡ ನಷ್ಟವನ್ನು CPM ಪಕ್ಷಕ್ಕೂ ಮತ್ತು ಸಾಮಾನ್ಯ ಎಡೆ ಚಳುವಳಿಗೂ ವಿವಿಧ ಜನಪರ ಚಳುವಳಿಗಳಿಗೂ ನಷ್ಟವನ್ನುಂಟು ಮಾಡಿದೆ ಅಂತೇಳಿ ನಾವು ಭಾವಿಸ್ತೇವೆ. ನಾನು ಮತ್ತೊಮ್ಮೆ CPM ಪಕ್ಷದ ರಾಜ್ಯ ಸಮಿತಿಯ ಪರವಾಗಿ.
ಕಾಮ್ರೇಡ್ ಶೆಣೈ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಇದು ತುಂಬಲಾರದ ನಷ್ಟ. ಅವರು ನಂಬಿರುವಂಥ ಮಾರ್ಕ್ಸ್ವಾದದ ಚಳುವಳಿಗೆ ತುಂಬ ದೊಡ್ಡ ನಷ್ಟ. ಆದರೆ ನಾವು ಅವರು ನಂಬಿರುವಂಥ ಸಿದ್ಧಾಂತವನ್ನು ಮುನ್ನಡೆಸ್ಕೊಂಡು ಹೋಗೋದ್ರ ಮುಖಾಂತರ ಅವರಿಗೆ ಶ್ರದ್ಧಾಂಜಲಿಯನ್ನು ನಾನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಮತ್ತು ಕಾಮ್ರೇಡ್ ಶೆಣೈ ಅವರು ನಾವೆಲ್ಲ ಕೂಡ ಪರಿಚಯ ಆದಾಗ ನೆಲ ಹಂತದ ಕಾರ್ಯಕರ್ತರಾಗಿ ಚಳುವಳಿಗಳಿಗೆ ಬಂದಾಗ ಕೈ ಹಿಡಿದು ಮುನ್ನಡೆಸಿದವರು. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಕಿರಿಯ ಕಾರ್ಯಕರ್ತರು ಅಂತ ಏನಿದ್ರು ಕೇಡರ್ಸ್ ಅಂತ, ಅವ್ರದ್ದು ಆರೋಗ್ಯ ವಿಚಾರ ಅಥವಾ ಬೇರೆ ಈ ಥರದ್ದೆಲ್ಲ ಸಮಸ್ಯೆಗಳು ಬಂದಾಗ ಅವರು ತುಂಬಾ ಸ್ಪಂದಿಸ್ತಾಯಿದ್ರು ಮತ್ತು ಮನೆಗಳಿಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ನನಗಂತೂ ಕೂಡ ಕಾಲು ಮುರಿದಾಗ ಅವ್ರ ಮನೆಯಲ್ಲೇ ಸುಮಾರು 2-3 ತಿಂಗಳು ಇದ್ದು ಟ್ರೀಟ್ಮೆಂಟ್ ತೊಗೊಂಡಿದ್ದು. ಮತ್ತು ಇಡೀ ಕರ್ನಾಟಕದಲ್ಲಿ ಅಂಗನವಾಡಿ ಚಳುವಳಿಗೆ ಓಡಾಡ್ತಾ ಇದ್ದಾಗ ಇಲ್ಲೇ ನವರಂಗ್ ಥಿಯೇಟ್ರ್ ಹತ್ರ ಬಸ್ ಇಳಿದ್ರೆ ಅವ್ರ ಮನೆ ಇಲ್ಲೇ ಇರ್ತಿತ್ತು, ಅವ್ರ ಮನೆಗೆ ಹೋಗ್ತಾಯಿದ್ದೆ. ಸೊ ರಾತ್ರಿ ಲೇಟಾಗಿ ಬೆಂಗಳೂರು ಎಂಟ್ರಿ ಆದರೂ ಕೂಡ ಅವ್ರ ಮನೆಯೇ. ಈ ಥರದಲ್ಲಿ ಭಾಳಷ್ಟು ಒಂದು ದೊಡ್ಡ ಬಾಂಧವ್ಯ ಅವ್ರಿಗೂ ನಮಗೆ ಇತ್ತು. ಸೊ ನನ್ನ ತಾಯಿ ತೀರ್ಕೊಂಡ ಮೇಲೆ ಬಹುಶಃ ಚಳುವಳಿ ಒಳಗಡೆ ಲಲಿತಾ ಆ ತಾಯಿಯ ಪ್ರೀತಿಯನ್ನು ಕೊಟ್ಟಿದ್ದು, ಮತ್ತು ಶೆಣೈಯು ಕೂಡ ಆ ತಾಯಿಯ ಪ್ರೀತಿಯನ್ನು ಕೊಡೋದ್ರಲ್ಲಿ ಭಾಳ ಮುಂಚೂಣಿಯಲ್ಲಿದ್ದಂಥ ಒಬ್ಬ ಸಂಗಾತಿ. ಮಾತ್ರ ಅಲ್ಲ, ನಮ್ಮ ಅಂಗನವಾಡಿ ನೌಕರರ ಸಂಘಟನೆಗೆ ಕಬ್ಬನ್ಪೇಟೆಯಲ್ಲಿ ಮೊದಲು ಆಫೀಸ್ ಓಪನ್ ಮಾಡಬೇಕು ಅಂತ ಹೇಳಿದಾಗ ಆ ಆಫೀಸ್ಗೆ ಲೀಸ್ ಮಾತ್ರ ನಾವು ಅಮೌಂಟ್ ಕೊಟ್ಟರು ಕೂಡ ಆ ಒಂದು ಆಫೀಸನ್ನು ನಡೆಸಲಿಕ್ಕೆ ಏನೆಲ್ಲ ಪರಿಕರಗಳು ಬೇಕೋ, ಇನ್ಕ್ಲೂಡಿಂಗ್ ಚೇರ್ಸು, ಟೇಬಲ್ಲು, ಗುಂಡು ಪಿನ್ನಿಂದ ಹಿಡಿದು ಎಲ್ಲವನ್ನೂ ಕೂಡ ಕಾಮ್ರೇಡ್ ಶೆಣೈ ಮತ್ತು ಕಾಮ್ರೇಡ್ ಅಮಾನುಲ್ಲಾ ಅವರ ಸಹಾಯದಿಂದ ನಾವು ಆ ಕಚೇರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಆಗಿದ್ದು. ಸೊ ಈ ಥರದಲ್ಲಿ ವಿವಿಧ ಚಳುವಳಿಗಳಿಗೆ ತನ್ನದೇ ಆದಂಥ ಮತ್ತು ಎಲ್ಲೂ ಕೂಡ ಅವರು ಅದನ್ನು ಹೇಳ್ಕೊಳ್ತಾ ಇರಲಿಲ್ಲ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ. ಆ ರೀತಿಯಲ್ಲಿ ಅವರು ಒಂದು ರೀತಿ ಎಲೆಮರೆಕಾಯಿಯ ಥರದಲ್ಲಿ ಹಲವು ಥರದ ಒಂದು ಸಹಾಯಗಳನ್ನು ನಡೆಸ್ತಾ ಒಂದು ಎಲ್ಲ ಚಳುವಳಿಗಳನ್ನು ಬೆಳೆಸಲಿಕ್ಕೆ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ನೀಡಿದರು. ಮತ್ತು ಅವರು ನಾಲೆಡ್ಜ್ ಎಷ್ಟಿದೆ ಅಂತ ಹೇಳಿದರೆ, ಅವರು SLC PUC ತನಕ ಅಷ್ಟೇ ಅವರು ಓದಿದ್ರು ಕೂಡ ನಮಗೇನಾದರೂ ಲೆಕ್ಕದಲ್ಲಿ ಪ್ರಶ್ನೆಗಳು ಬಂದಾಗ ನಾವು ಅವರನ್ನೇ ಕೇಳ್ತಾ ಇದ್ವಿ. ಸೊ ಅದನ್ನೆಲ್ಲನೂ ಕೂಡ ಅವರು ಬಿಡಿಸಿ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಮತ್ತು ಅರ್ಥಶಾಸ್ತ್ರದಲ್ಲಂತೂ ಅವರಿಗೆ ಎಷ್ಟು ದೊಡ್ಡ ನೈಪುಣ್ಯತೆ ಇತ್ತು ಅಂತ ಹೇಳಿದ್ರೆ, ಬಹುಶಃ ಅವರು ಓದಿಗೂ ಮತ್ತು ಅವರ ನೈಪುಣ್ಯತೆಗೂ ಸಂಬಂಧವೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವರ ನಾಲೆಡ್ಜ್ ಇತ್ತು. ಇವತ್ತು ಕೂಡ ಅವರ ಮನೆಯಲ್ಲಿ ಹೋದರೆ ಬರೀ ಪುಸ್ತಕದ ಕಪಾಟುಗಳೇ ನಮಗೆ ಹೆಚ್ಚು ಕಾಣಿಸ್ತವೆ. ಸೊ ಆ ಥರದ ಒಂದು ಏನು ಸೈದ್ಧಾಂತಿಕವಾಗಿ ಒಂದು ದೃಢತೆಯಲ್ಲಿದ್ದಂಥ ಒಬ್ಬ ಸಂಗಾತಿ. ಮತ್ತು ಹಾಗೆಯೇ ಕೆನರಾ ಬ್ಯಾಂಕ್ ಎಂಪ್ಲಾಯೀಸ್ ಯೂನಿಯನ್ನಲ್ಲೂ ಕೂಡ ಮಧ್ಯದಲ್ಲಿ ಡಿಸ್ಟರ್ಬ್ ಆಗಿ ಅದು ಡಿವೈಡ್ ಆದಾಗ ಕೆನರಾ ಬ್ಯಾಂಕ್ ಸ್ಟಾಫ್ ಯೂನಿಯನ್ ಅಂತೇಳಿ ಪ್ರಾರಂಭ ಮಾಡಿ ಆ ಚಳುವಳಿಯನ್ನು ಮುನ್ನಡೆಸ್ಕೊಳ್ತಾ ಇವತ್ತು ಕೂಡ ಕರ್ನಾಟಕದಲ್ಲಿ, ಭಾರತದಲ್ಲಿ ಆ ಚಳುವಳಿಯನ್ನು ಉಳಿಸಲಿಕ್ಕೆ ಭಾಳಷ್ಟು ಕೆಲಸ ಮಾಡಿದಂಥ ಒಬ್ಬ ಸಂಗಾತಿ. ಇವತ್ತು ಏನು ಅವರಿಗೆ ಬಂದಂಥ ಒಂದು ಕಾಯಿಲೆಯಿಂದಾಗಿ ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಸೊ ಅವರ ಒಂದು ಆಶಯ ಏನಿತ್ತು, ಸಮ ಸಮಾಜದ ನಾಡನ್ನು ತರಬೇಕು ಅಂತ, ಆ ಥರದ ಒಂದು ಸಮ ಸಮಾಜದ ನಾಡನ್ನು ತರಲಿಕ್ಕಾಗಿ ನಮ್ಮಂಥ ಎಲ್ಲ ಕಾರ್ಯಕರ್ತರು ಪ್ರಯತ್ನ ಮಾಡೋದ್ರ ಮುಖಾಂತರವಾಗಿ ಅವರಿಗೆ ನಾನು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ.